ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನಾಗ ಏನೈತಿ ಏನಿಲ್ಲ ಅಂತ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಏನೈತಿರ್ಲಿ, ನಮ್ಮದಂತೂ ಜಳಕ ಐತ್ರಿ. ಜಳಕ ಮುಗಿಸ್ಕೊಂಡ ಈಗ ರೆಡಿ ಆಗಿದ್ದೀವಿ. ಒಂದು ಸ್ವಲ್ಪ ದೇವರ ಪೂಜೆ ಮಾಡ್ಕೊಂಡ್ರು ದೇವ್ರಿಗೆ ಹೋಗಿ ಬರೋನು. ಅಲ್ಲಿ ತಗ ಏನಂತಿಲ್ಲ, ನಮ್ಮ ಆಶೀಶಿನ ಜಳಕ ಮಾಡಲಿ. ಜಳಕ ಮಾಡಕ್ಕೆ ನೀರು ಕಾಸಾಕತ್ತಾನೋ, ಅವನು ಜಳಕ ಮಾಡ್ಕೋತಾನೆ ರೀ. ಜಳಕ ಮಾಡಿದ ನಂತರ ಏನಂತಿಲ್ಲ, ಒಂದು ಸ್ವಲ್ಪ ನಾವು ಏನೈತಿ ಒಂದು ಅನ್ನ ಸಾರ ಸ್ವಲ್ಪ ಉಪ್ಪಿಟ್ಟ ಏನಾರು ಮಾಡ್ಕೋಬೇಕು. ಯಾಕಂದ್ರೆ ನಿಮಗೂ ಗೊತ್ತೈತಿ, ಸುನೀತಾ ದವಾಖಾನೆ ಒಳಗದಾಳು. ಅದಕ್ಕಾಗಿ ಅಂತಾರೆ ನಾವು ಮಾಡ್ಕೋಬೇಕಾಗೈತಿ. ಈಗ ಏನಂತಿಲ್ಲ, ಒಂದು ಸ್ವಲ್ಪ ದೇವ್ರಿಗೆ ಹೋಗಿ ಬರ್ತೇನೆ ರೀ. ನೋಡ್ರಿ, ದೇವರ ಪೂಜೆ ಕೂಡ ಮುಗಿಸ್ಕೊಂಡ್ರಿ. ದೇವರ ಪೂಜೆ ಮುಗಿಸ್ಕೊಂಡು ಏನಂತಾರಲ್ಲ, ಹೊರಗಡೆ ಹೊಂಟೀನಿ ಈಗ. ಹೊರಗಡೆ ಹೋದ ನಂತರ ಏನಂತಾರಲ್ಲ, ಒಂದು ಸ್ವಲ್ಪ ಅನ್ನಕ್ಕೆ ಹಾಕಿಡ್ಬೇಕು ಅಂತ ಸಾಂಬಾರು ಅಟ್ಟು ಮಾಡ್ಕೋತೀನಿ ರೀ. ನಮ್ಮ ಅಮೃತ ಏನೈತಿ, ಜಳಕ ಮಾಡೋದು ಬೇಡ, ಥಂಡಿ ಆಗತ್ತಂದ ಅವಳೇನು ಮಾಡತ್ತಾಳ, ಕೈಕಾಲು ಮತ್ತೆ ತೊಳ್ಕೊಳತ್ತಾರ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ನೋಡ್ರಿ, ಇಲ್ಲಿ ಜಳಕ ಮಾಡೋದು ಬೇಡ ತಂದ ಕೈಕಾಲು ಮಧ್ಯೆ ತೊಳ್ಕೊಳಕತ್ತಾಳ ನಮ್ಮ ಅಮೃತ. ಥಂಡಿ ಭಾಳ ಐತಿ, ಬೇಡ ತಂದ ಬಿಟ್ಟಾಡ್ರಿ. ಯಾಕಂದ್ರೆ ಇವತ್ತು ಸಾಲಿಗೂ ಕೂಡ ಹೋಗಂಗಿಲ್ಲ ರೀ ಆಕಿ. ಮನೆಯೊಳಗೆ ಯಾರೂ ಇರಂಗಿಲ್ಲ ತಂದ ಸಾಲಿಗೆ ಹೋಗಂಗಿಲ್ಲ.
ನೋಡ್ರಿ, ನಮ್ಮ ಅವ್ವನೂ ರೀ ಆರಾಮಿಲ್ರಿ, ದವಾಖಾನ್ಯಾಗ ಅದಾಳ್ರಿ. ನಮ್ಮ ಅಪ್ಪನೂ ದಗದ ಮಾಡತ್ತಾರ್ರಿ. ಈಗ ಆಡ ಕಟ್ಟ್ಯಾರ್ರಿ, ಆಡ ಕಟ್ಟಿ ಹೆಣ್ಕಾಸದು ಮಾಡ್ಲತ್ತಾರ್ರಿ.
ನೋಡ್ರಿ, ಹೊರಗಡೆ ನೋಡ್ರಿ, ಎಷ್ಟು ಮಂಜು ಬಿದ್ದೈತಿ ನೋಡ್ರಿ. ಇಲ್ಲಿ ಕಾಣ್ತಿರ್ಬೋದು ನೋಡ್ರಿ, ಮಂಜ ಸೂಪರಾಗಿ ಮಂಜು ಬಿದ್ದೈತಿ ನೋಡ್ರಿ, ಮಸ್ತ್ ಕಾಣತೈತಿ. ಮತ್ತು ಈ ಮಂಜಿನಾಗ ಏನಂತಿರ್ಲ, ಥಂಡಿನೂ ಕೂಡ ಭಾಳ ಐತಿ ನೋಡ್ರಿ. ಥಂಡಿ ಒಳಗೆ ಏನಂತಿರ್ಲ, ನಮ್ಮ ಅಮೃತ ಮೊಸರು ತಿಕ್ಕಾಕತ್ತಾಳು. ಯಾಕಂದ್ರೆ ಅವ್ರ ಮಮ್ಮಿ ಏನಂತಿರ್ಲ ದವಾಖಾನೆ ಆಗದಾಳ್ರಿ. ಅಲ್ಲಿ ಒಂದು ಸ್ವಲ್ಪ 2 ದಿನ ಅಡ್ಮಿಟ್ ಮಾಡ್ಕೊಂಡಾರ. ಅದಕ್ಕಾಗಿ ಆ ಕಾರಣಕ್ಕಾಗಿ ಏನೈತಿರ್ಲ ರೀ, ನಾನು, ನಮ್ಮ ಅಮೃತ ಮತ್ತು ಆಶೀಶ ಮೂರ ಮಂದಿ ಇದ್ದೀವಿ ರೀ ಮನೆಯೊಳಗೆ. ನಮ್ಮ ಅಮೃತ ಏನೈತಿ, ಥಂಡಿ ಒಳಗೆ ಎದ್ದ ಒಂದು ಸ್ವಲ್ಪ ಏನಂತಿರ್ಲ ಉರಿ ಹಚ್ಚಿ ಕಾಸ್ಕೊಂಡು ಹೊರಗೆ ಬಂದ ಮುಸ್ರಿ ತಿಕ್ಕಾಕತ್ತಾಳು. ಮುಸ್ರಿ ತಿಕ್ಕಾಕತ್ತಾಳ. ಇಷ್ಟು ಬಿಸಿಲು ಬಿದ್ದೈತೆ ಅಂದ್ರೂ ಕೂಡ ಏನಂತಿರ್ಲಿ, ಥಂಡಿ ಇನ್ನೂ ಬಿಡವಾಲಾಗೈತಿ. ಥಂಡಿ ಅಂತೂ ಫುಲ್ ಜಾಸ್ತಿನೇ ಐತ್ರಿ ಏನಾದರೂ. ಹೊರಗಡೆ ಹೋದ್ರೆ ಏನಂತಿರ್ಲಿ, ನಮ್ಮ ಆಶೀಶ ಏನಂತಿ ಕಸ ಹುಡುಗಾಕತ್ತಾನ. ಒಳಗಿಂದ ಹುಡ್ಕೊಂಡೇನ ಕಸ. ಅವ್ರ ಮಮ್ಮಿ ಇಲ್ಲಲ್ರಿ, ಆ ಕಾರಣಕ್ಕಾಗೈತಿ ಕಸ ಹುಡುಗಾಕತ್ತಾನ ಅವನ. ನಾವೇನು ಮಾಡಿದ್ರಲ್ಲೇ ಎಲ್ಲ ಏನು ದನಗಳ್ದು ಹಿಂಡ್ ಕಸ ಅದು ತೆಗೆದ ಒಂದು ಸ್ವಲ್ಪ ಕಣಿಕೆ ಅದು ಹಾಕಿ ಈಗ ಹಲ್ ತಿಕ್ಕೊಂಡ ಹೊರಗೆ ಒಳಗೆ ಬಂದಿನಿ.
ಈ ಕಡೆ ಏನೈತಿಲ್ಲ ಒಂದು ಸ್ವಲ್ಪ ನೀರು ಕಾಯಕತ್ತಾವ. ನಮ್ಮ ಅಮೃತ ಏನೈತಿ ಚಹಾ ಮಾಡಾಕತ್ತಾಳ ನೋಡ್ರಿ. ಇದು ನೋಡ್ರಿ, ಚಹಾ ಮಾಡಾಕತ್ತಾಳು. ಈ ಕಡೆ ಚಹಾ ಮಾಡಾತು. ಮತ್ತು ಈ ಕಡೆ ಏನೈತಿಲ್ಲ ನಾವೇನೈತೆ ಒಂದು ಸ್ವಲ್ಪ ತೊಗರಿ ಬ್ಯಾಳಿ ಸಾಂಬಾರು ಮಾಡೀವಿ ನೋಡ್ರಿ. ಕುದ್ದತಿ. ಮುಂಜಾನೆ ಎದ್ದ ಕೂಡಲೇ ಏನೈತಿಲ್ಲ ರೀ, ತೊಗರಿ ಬ್ಯಾಳಿ ಕುದಿಯಾಕ ಹಾಕಿದ್ರಿ. ತೊಗರಿ ಬ್ಯಾಳಿ ಕುದ್ದತಿ, ಅಗದಿ ಚಲೋ ತಂಗಿ ಏನೈತಿಲ್ಲ ಸಾಂಬಾರು ಮಾಡತ್ತೀನಿ ನೋಡ್ರಿ. ತೊಗರಿ ಬ್ಯಾಳಿ ಸಾಂಬಾರು ಕೂಡ ರೆಡಿ ಆಗೈತಿ. ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಹಾಕ್ತೀನಿ ರೀ. ಅನ್ನಕ್ಕೆ ಹಾಕಿದ ನಂತರ ಒಂದು ಸ್ವಲ್ಪ ಚಲೋ ಒಂದು ಯಾವ್ದಾರ ಒಂದು ರೆಸಿಪಿ ಮಾಡ್ಬೇಕತ್ತನು ನೋಡೋಣ ರೀ, ಏನು ಆಕೈತೋ ಟ್ರೈ ಮಾಡ್ಬೇಕತ್ತನ್ ರೀ. ಯಾವುದಪ್ಪ ಅಂತಂದ್ರೆ ನಿಮಗೆ ದೋಸೆ ಮಾಡ್ಬೇಕತ್ತನ್ ರೀ. ದೋಸೆ ಯಾವುದರಿಂದ ಮಾಡ್ತಾನೋ ಅನ್ನೋದನ್ನು ನೋಡಾಕತ್ರಿ. ಅದು ನಿಮಗೆ ಸರ್ಪ್ರೈಸ್ ಇರ್ತೈತಿ. ಲಾಸ್ಟಕ್ಕೆ ನಿಮಗೆ ಹೇಳ್ತೀನಿ ಯಾವುದರಿಂದ ದೋಸೆ ಮಾಡೀನಿ ಅಂತಂದು. ನೀರು ಕಾಯಕತ್ತ ನೋಡ್ರಿ, ಏನೈತಿ ನೀರು ಕಾದಾವು. ಎಲ್ಲರೂ ಇನ್ನೂ ಜಳಕ ಮಾಡಬೇಕು. ಏನೈತಿ ನಾ ಅಂತೂ ಹಲ್ಲು ತಿಕ್ಕೊಂಡಿನಿ, ನಾ ಜಳಕ ಮಾಡ್ತೀನಿ ರೀ. ನಾ ಆ ನಂತರ ಏನೈತಿಲ್ಲ ಅವರು ಹಲ್ಲು ತಿಕ್ಕೊಂಡ ಜಳಕ ಮಾಡ್ತಾರೆ ನೋಡ್ರಿ. ಚಾ ಅಂತ ಕುಡಿಯಾಕತ್ತಿ ನೋಡ್ರಿ. ನಮ್ಮ ಅಮೃತ ಏನೈತಿ ಗ್ಲಾಸ್ ತುಂಬ ತೊಗೊಂಡಾಳ. ನಮ್ಮ ಆಶೀಶ್ ಕಷ್ಟ ನನಗೆ ತೊಗೊಂಡಿವ್ರಿ. ಬರ್ರಿ ಎಲ್ಲರೂ ಕುಡಿ ಚಾ ಕುಡಿನು. ನೋಡ್ರಿ, ಇಲ್ಲಿ ಸಾವಳಿಗೆ ಬಂದೀವಿ. ಸಾವಳಿಗೆ ಒಳಗೆ ಸಾಯಿ ಹಾಸ್ಪಿಟಲ್ ಅಂತ ದವಾಖಾನೆಗೆ ಬಂದೀವಿ. ಇಲ್ಲಿ ಸರ್ಗೆ ಭೇಟಿಯಾಗಿ ತೋರಿಸಿದೆವು. ಒಂದು ಸ್ವಲ್ಪ ಬ್ಲಡ್ ಚೆಕ್ ಮಾಡಕ್ಕೆ ಕೊಟ್ಟಾರ. ಮತ್ತು ಅಲ್ಲಿವರೆಗೆ ಏನಂತಲ್ಲ ಒಂದು ಸಲಾನ್ ಹಚ್ಚು ಅಂತಂದು ಸಲಾನ್ ಹಚ್ಚಾರ ನೋಡ್ರಿ. ಇಲ್ಲಿ ನೋಡ್ರಿ ಸಲಾನ್ ಹಚ್ಚಾರ. ಅಲ್ಲಿ ಬೆಡ್ ಮೇಲೆ ಮಕ್ಕೊಂದಾಳ ನೋಡ್ರಿ. ಸಲಾನ್ ಕೂಡ ಹಚ್ಚಾರು. ಏನೋ ಬಿಳಿ ರಕ್ತದ ಕಣ ಒಂದು ಸ್ವಲ್ಪ ಹೆಚ್ಚಾಗ್ಯಾವತ್ತ. ಅದನ್ನು ಸ್ವಲ್ಪ ಚೆಕ್ ಮಾಡಿ ನೋಡಿದ್ರೆ ಗೊತ್ತಾಕೈತಿ ಅಂತಂದು ಹೇಳ್ಯಾರು. ರಿಪೋರ್ಟ್ ಕೂಡ ಇನ್ನೂ ಬಂದಿಲ್ಲ ರೀ. ಬಂದ ಮೇಲೆ ಏನೈತಿ ಅನ್ನೋದನ್ನು ರಿಪೋರ್ಟ್ನಾಗ ನೋಡಬೇಕು. ಅಲ್ಲಿವರೆಗೆ ಏನೈತೆ ಒಂದು ಸಲಾನ್ ಇರ್ಲತ್ತಂದ್ರೆ ಸಲಾನ್ ಹಚ್ಚಾರು. ಆ ಸಲಾನ್ ಮುಗಿದ ನಂತರ ರಿಪೋರ್ಟ್ನಾಗ ಏನೈತೆ ಅಂತ ನೋಡ್ಕೊಂಡು ಅದಕ್ಕೆ ಗುಳಿಗೆ ಅದು ಇಂಜೆಕ್ಷನ್ ಅದು ಮಾಡ್ತಾರೆ ಅಂತ ಹೇಳ್ಯಾರ. ನೋಡೋಣ ಬರ್ರಿ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಚ್ಚಿನು. ಎಣ್ಣೆ ಹಾಕಿ ಏನು ಮಾಡ್ತೀನಿ ರೀ, ದ್ವಾಸೆ ಮಾಡಾಕತ್ತೀನಿ ನೋಡ್ರಿ ಇಲ್ಲಿ. ದ್ವಾಸೆ ಬಿಡೋಣ್ರಿ.
ಏನಂತಲೇ ಒಂದು ಸ್ವಲ್ಪ ಏನಂತಿರ್ಲೆ ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ, ಕೆಂಪು ಖಾರ ಮ್ಯಾಲಗಡೆ ಕೆಂಪು ಖಾರನ ಉದುರಿಸ್ಕೊಳ್ಳೋಣ ಈಗ. ನೋಡ್ರಿ ದ್ವಾಸೆ ನೋಡ್ರಿ ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಒಲಿ ಮ್ಯಾಲೆ ಮಾಡಿರ್ತಕ್ಕಂಥ ದ್ವಾಸೆ ನೋಡ್ರಿ. ದ್ವಾಸೆನೂ ಯಾವುದರಿಂದ ಮಾಡಿದೆವು, ಹೆಂಗೆ ಮಾಡಾಕತ್ತೀವಿ ಅನ್ನೋದು ನೀವು ನೋಡಾಕತ್ತೀರಿ. ನಾವು ಯಾವ ಪದಾರ್ಥ ತೊಗೊಂಡು ದ್ವಾಸೆ ಮಾಡಾಕತ್ತೀವಿ ಅನ್ನೋದನ್ನು ನಿಮಗೆ ಆ ನಂತರ ಹೇಳ್ತೀನಿ ನೋಡ್ರಿ. ನೋಡ್ರಿ ದ್ವಾಸೆ ಥರನ ಎಷ್ಟು ಮಸ್ತ್ ಬಂದ ನೋಡ್ರಿ. ನೋಡ್ರಿ ದ್ವಾಸೆ ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಅಗದಿ ಸ್ಮೂತಾಗಿ ಅಗದಿ ಸ್ಪಂಜಿಯಾಗಿ ಬಂದ ನೋಡ್ರಿ. ಅಗದಿ ಮೆತ್ತಗೆ ನೋಡ್ರಿ ಎಷ್ಟು ಮೆತ್ತ ಬಂದಾವ ನೋಡ್ರಿ. ಇದು ಕೂಡ ದ್ವಾಸೆ ಏನೈತಿ ರೆಡಿ ಆಯ್ತು, ತೆಗಿಯೋಣ. ಇಲ್ಲಿ ನೋಡ್ರಿ ದ್ವಾಸೆ ನೋಡ್ರಿ ಅಗದಿ ಸ್ಪಂಜಿಯಾಗಿ ಸ್ಮೂತಾಗಿ ಎಷ್ಟು ಮಸ್ತ್ ಬಂದ ನೋಡ್ರಿ. ನೋಡ್ರಿ ಅದ್ರ ಜೊತೆ ಏನೈತಿ ಒಂದು ಸ್ವಲ್ಪ ಕೆಂಪು ಚಟ್ನಿ ತೊಗೊಂಡಿನಿ ನಾನು. ಕೆಂಪು ಚಟ್ನಿ ಮತ್ತು ದ್ವಾಸೆ ಮಸ್ತ್ ಬರೋದ್ರಿ. ಅಗದಿ ಮಸ್ತ್ ಸೂಪರ್ ಆಗ್ಯಾವ ನೋಡ್ರಿ, ಮಸ್ತ್ ಆಗ್ಯಾವ. ನೋಡ್ರಿ ನಮ್ಮ ಹುಡುಗರು ಏನೈತಿ ಅಮೃತ ಮತ್ತು ಆಶೀಷ ಇಬ್ರು ತಿಲ್ಲಾತ್ತಾರ ನೋಡ್ರಿ ದ್ವಾಸೆ ಮತ್ತು ಅದ್ರ ಜೊತೆ ಚಟ್ನಿ ತಿಲ್ಲಾಕತ್ತಾರ. ಹೆಂಗಾಗೈತಪ್ಪಿ?
ಸೂಪರ್.
ಮಸ್ತ್ ಆಗೈತೆ ನೋಡ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ ಹೆಂಗೈತೆ ಅನ್ನೋದನ್ನು. ನಾವು ಯಾವುದರಿಂದ ಮಾಡಿದೀವಿ ಅನ್ನೋದಂತ ಇನ್ಮೇಲೆ ಹೇಳ್ತೀನಿ ನೋಡ್ರಿ. ತತ್ತಿ ತೊಂದ್ರೆ 6ರಿಂದ 7 ತತ್ತಿ ತೊಗೊಂಡ್ರಿ. ತತ್ತಿದಿಂದ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ ರೀ. ಏನೇನು ಮಾಡ್ತಾನೆ ಅನ್ನೋದನ್ನು ನೋಡ್ರಿ. ಸ್ವಲ್ಪ ಅರ್ಧ ಚಿಟಿಕೆ ಆಗಟ, ಅರ್ಧ ಚಮಚ ಆಗಟ ಉಪ್ಪು ಹಾಕೋಣ. ಒಂದು ಸ್ವಲ್ಪ ಚಿಟಿಕಿ ಆಗಟ ಏನಂತಾರಲ್ಲ ಬೇಕಿಂಗ್ ಸೋಡಾ ಹಾಕೊಂಡ್ರಿ. ಇಟ್ಟೈತೆ ನೋಡ್ರಿ, ಬೇಕಿಂಗ್ ಸೋಡಾ ಹಾಕೋಣ. ಏನು ಹೇಳ್ತಾರಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನು ಎಷ್ಟು ಸಾಧ್ಯ ಆಗಲಿ ಅಟ್ಟ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತೀವಿ ಅಂದ್ರೆ ಏನಂತಾರಲ್ಲ ದ್ವಾಸೆ ಮಸ್ತ್ ಬರ್ತಾವ್ರಿ. ಇದರಿಂದ ಎಗ್ ದೋಸೆ, ಎಗ್ ದೋಸೆ ಮಾಡೋದು ನೋಡ್ರಿ. ಇದೇ ರೀತಿ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ನಿಮಗೆ.
ಕಲರ್ ಸೇಮ್ ಚಾರ್ತಿ ಬರುತ್ತೆ.
ಅದೊಂದು ಪ್ಯಾಂಟ್ ರೀ, ಇದು ನನ್ನ ಪ್ಯಾಂಟ್ ರೀ, ಇದು ನನ್ನ.
ಅಷ್ಟು ಹೋಗೋದು ಹಾಕ್ರಿ.
ಅಲ್ಲಿ ನನ್ನ ಅಂಗಿ.
ಹಾಂ ಹಾಂ ಮತ್ತು ಆಶೀಶಿನ ಏನು ಮಾಡತ್ತಲ್ಲ? ಸಿಟ್ರದ್ ಹೇಳ್ತಾನ.
ಒಂದು ಶೆಟ್ರಿ ಕೆಟ್ಟ ಕಷ್ಟಪಟ್ಟು ಮಾಡತ್ತಾನ.
ಹಿಂಗೆ.
ಒಂದು ಶೆಟ್ರಿ ಕೆಟ್ಟ.
ನೋಡಿ, ಒಂದು ಸೀಟ್ರ್ ತೊಳಕ ಎಷ್ಟು ಕಷ್ಟ ಪಡಾತ ಅಂತ ಅಲ್ಲಕತ್ತಾಳ ನಮ್ಮ ಅಮೃತ.
ನಾನು ಅವ್ಗೆ ಹೆಲ್ಪ್ ಮಾಡೀನಿ.
ಹೆಲ್ಪ್ ಮಾಡಿದಿ?
ಪಾಪ, ಇದು ಅವ್ರು ಗುಬ್ಬಿ ತಿಂದಿದ್ದು.
ಹೌದನ? ಹೋಗ್ಲಿ ಬಿಡು. ನೋಡ್ರಿ, ನಿಮಗೆ ಹೇಗೆ ದೋಸೆ ಮಾಡಿದ್ದೆವು, ಅದು ನಿಮಗೆ ಹೆಂಗೆ ಅನಿಸ್ತು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಿಮಗೆ ಹೇಳಿಕೊಟ್ಟಿ ನೋಡ್ರಿ. ಅದೇ ರೀತಿ ಮಾಡಿದ್ರೆ ಒಳ್ಳೇದಾಕೈತಿ, ಚಲೋ ಕೂಡ ಆಕೈತಿ ರೀ. ನಿಮಗೆ ಈ ಲಾಗ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ನಮಸ್ಕಾರ.
Thank you.